ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
25ಕ್ಕೆ 615 ಅಂಕಗಳು, 98.4% ಅಂಕಗಳನ್ನು ಪಡೆದು ಉತ್ತೀರ್ಣರಾಗಿದ್ದಾರೆ.
ಹಾಕೊಂಡು ಏನ್ ಮಾಡಬೇಕು ಅಂತ ಗೊತ್ತಾಗದೆ ದಿಕ್ಕು ತಗೊಂಡ್ಬಿಟ್ಟಿದೆ. ಮೊನ್ನೆ ಒಂದು ಹೈದರಾಬಾದ್ ಮದುವೆ ಹೋಗಿದೆ, ಒಂದು 15 ವರ್ಷ. ನಮ್ಮ ಥರನೇ ಮಾಲೂರು, ಕೂಡ್ಲೂರು, ಅನೂರು, ಮಹದೇಶ್ವರನ ಬೆಟ್ಟ, ಇನ್ನೂ ಒಂದು ಏಳೆಂಟು ಹಳ್ಳಿ ಇದಾವೆ. ನಾನು ಆ ಕಡೆ ಸಾಕಷ್ಟು 30-40 ವರ್ಷದಿಂದ ಅಲ್ಲಿ ಒಡನಾಟ ಇಟ್ಕೊಂಡಿದ್ದೀನಿ.
ಸರ್, ಇವತ್ತೇನು ಕಾರ್ಯಕ್ರಮ ಮಾಡಿದ್ದೀರಿ?
ಇವತ್ತು SSLC ಮತ್ತು PUCಯಲ್ಲಿ ಉತ್ತೀರ್ಣರಾದಂತಹ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂತಹ ಪ್ರತಿಭಾವಂತರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಯೋಜನೆ ಮಾಡ್ಕೋತಾ ಬಂದು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರತಿಭಾವಂತ ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ನಾವು ಈ ಕೆಲಸವನ್ನ ಮಾಡ್ತಾ ಇದ್ದೀವಿ.
ಯಾವ ಸಂಘಟನೆ?
ಇದು ಅಂಕಾಳಪರಮೇಶ್ವರಿ ನೌಕರರ ಸಂಘ ಅಂತೇಳಿ ಸರ್. 24ಮನೆ ತೆಲುಗು ಶೆಟ್ಟರ ಜನಾಂಗದ. ಈ ಬಾರಿ SSLCಯಿಂದ 13 ಮಕ್ಕಳು, PUCಯಿಂದ 13 ಮಕ್ಕಳು, ಮತ್ತೆ ವಿಶೇಷ ಸಾಧಕರು 5 ಜನರು, ಒಟ್ಟು 26, 5, 31 ಮಂದಿಗೆ ನಾವು ಈ ಸಾರಿ ನಾವು ಈ ಪುರಸ್ಕಾರವನ್ನು ಮಾಡಿದ್ದೇವೆ.
ಸಮುದಾಯಕ್ಕೆ ಈ ತರ ಪ್ರತಿಭಾ ಪುರಸ್ಕಾರ ಮಾಡೋ ಮೂಲಕ ಏನ್ ಸಂದೇಶ ಕೊಡೋಕೆ ಹೊರಟಿದ್ದೀರಿ?
ಅಂದ್ರೆ ಶಿಕ್ಷಣ ಅಂತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾದಂತಹ ಒಂದು ವಿಷಯ. ಇದು ಎಲ್ಲರಲ್ಲಿಯೂ ಬರಬೇಕು. ಯಾಕೆ ಅಂತ ಹೇಳಿದ್ರೆ ಮುಂದುವರೆದಂತಹ ಜನಾಂಗಗಳಲ್ಲಿ ಶಿಕ್ಷಣದಿಂದಲೇ ಮುಂದುವರೆದಿದ್ದಾರೆ ಅಂತಕ್ಕಂಥದ್ದು ಒಂದನ್ನು ನಾವು ಮನದಟ್ಟು ಮಾಡ್ಕೊಳ್ಬೇಕು. ನಾವು ಯಾಕೆ ಹಿಂದುಳಿದೀವಿ ಅಂತ ಹೇಳಿದ್ರೆ ಇವತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಹಿಂದಿರ್ತಕ್ಕಂಥದ್ದೇ ನಮ್ಮ ಸಮಾಜದ ಹಿಂದುಳಿಯುವಿಕೆಗೆ ಕಾರಣ. ಹಾಗಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಬಂದ್ರೆ ಇಡೀ ಸಮಾಜವೇ ಮುಂದೆ ಬರ್ತಕ್ಕಂಥ ಸಂದೇಶವನ್ನು ನಾವು ಕೊಡ್ಲಿಕ್ಕಾಗಿ ನಾವು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಈ ಒಬ್ರು ಜನಪ್ರತಿನಿಧಿಗಳಿಲ್ಲ, ಎಲ್ಲ ನೀವು ನೀವು ಇದ್ದೀರಿ. ಇದಕ್ಕೆ ಜನಪ್ರತಿನಿಧಿಗಳು ಯಾರು ಯಾಕೆ ಕರೆದಿಲ್ಲ?
ಇದು ಒಂದು ಸಣ್ಣ ಸಮುದಾಯ ಸರ್, ಮತ್ತೆ ಇದು ಅತ್ಯಂತ ನಿರ್ಲಕ್ಷ್ಯಕ್ಕೊಳಗಾಗಿರ್ತಕ್ಕಂಥ ಸಮುದಾಯ. ಮತ್ತೆ ನಾವು ನೌಕರ ವರ್ಗದವರು ಏನಪ್ಪಾ ಅಂತ ಹೇಳಿದ್ರೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬೇರೆ ಬೇರೆ ಊರುಗಳಲ್ಲಿ ದುಡಿತಾ ಇದ್ದೀವಿ. ನಾವು ಏಕಕಾಲದಲ್ಲಿ ಬಂದು ಇಲ್ಲಿ ಒಂದು ಸಂಘಟನೆಯನ್ನು ಮಾಡಿ ಕಾರ್ಯಕ್ರಮವನ್ನು ನಿಭಾಯಿಸಬೇಕಾದ್ರೆ ತೊಂದರೆ ಆಗ್ತಾ ಇದೆ. ಮತ್ತೆ ಹೆಚ್ಚಿನ ಸಮಯಾವಕಾಶದ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ನಾವು ರಾಜಕಾರಣಿಗಳನ್ನ ಕರೆದು ಅವರನ್ನು ಕೂಡ ಸಹಕಾರವನ್ನು ಬಯಸಿ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತೇವೆ.
ರಂಗಸ್ವಾಮಿ ಶೆಟ್ಟಿ ಅಂತೇಳಿ. ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗ ಇಲ್ಲಿ ನೌಕರರ ಅಂಕಾಳ ಪರಮೇಶ್ವರ ನೌಕರರ ಸಂಘದ ಅಧ್ಯಕ್ಷರು ಸರ್. ನೌಕರ ಬಂಧುಗಳು ನಮಗೆ ತುಂಬ ಹೃದಯದ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರನ್ನೂ ನಾನು ಕೃತಕೃತ್ಯತೆಯಿಂದ ನೆನೆಯುತ್ತಾ, ಈ ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕೈ ಜೋಡಿಸಿದ್ದಕ್ಕಾಗಿ ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಮಾಧ್ಯಮ ಮಿತ್ರರಿಗೆ ಈ ಒಂದು ಸಣ್ಣ ಸುದ್ದಿ ರಾಜ್ಯದ ಮುಖಪುಟಗಳಲ್ಲಿ ಬರ್ತದೆ ಅಂತ ಹೇಳಿದ್ರೆ ಅದಕ್ಕೆ ಮಾಧ್ಯಮ ಮಿತ್ರರು ಕಾರಣ ಆಗ್ತಾರೆ. ಸೊ ತಮಗೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ನಮ್ಮ ಸಂಘದ ಪರವಾಗಿ ಬಯಸ್ತೇವೆ ಸರ್.